ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Eshwar. Welcome to the it's me Eshwar family. So ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗಂಗಾವತಿ ತಾಲೂಕಿನ ಆನೆಗುಂದಿ ಹಂಪೆಯನ್ನು ನೋಡಲು ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶ ವಿದೇಶಗಳಿಂದ ಕೂಡ ಬರ್ತಾರಂತೆ. ಒಂದೊಂದ್ಸರಿ ಸಾವಿರಾರು ಜನ ಅಲ್ಲ, ಲಕ್ಷಾಂತರ ಜನ ಬಂದು ವೀಕ್ಷಣೆ ಮಾಡಿ ಹೋಗುವಂಥ ಒಂದು ಟೂರಿಸ್ಟ್ ಪ್ಲೇಸ್ ಆಗೈತೆ. ಸೊ ಇಲ್ಲಿ ಏನು ನಡೆದೈತೆ ಅಂತ ಕೇಳಿದ್ರೆ, ಮಾರ್ಚ್ 7ರಂದು ಒಂದು ವಿದೇಶಿಯ ಮಹಿಳೆ ಮತ್ತು ಪ್ರೈವೇಟ್ ಸ್ಟೇ ಹೋಮ್ ಸ್ಟೇ ಒಡತಿ ಇಬ್ಬರು ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಏನು ಅಂತ ಕೇಳ್ತಿದ್ರಾ? ತನ್ನ ಮೇಲೆ ಅತ್ಯಾಚಾರ ಮಾಡಿದ್ರು ಅಂತೇಳಿ. ಆ ಅತ್ಯಾಚಾರನ ಸೊ ಏನು ನಡೆದೈತೆ ಅಂತ ಕೇಳಿದ್ರೆ, ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ sanapur ದ ಸಮೀಪದ ತುಂಗಭದ್ರದ ಎಡದಂತೆ ಮೇಲೆ ಒಂದು ಕಾಲುವೆ ಹೋಗುತ್ತೆ. ಆ ಕಾಲುವೆಯ ಎಡದಂತೆ ಈ ವಿದೇಶಿಗರು ಸೇರಿ ಒಂದು 5 ಜನ, ಅದೇ ಹೋಮ್ ಸ್ಟೇ ಒಡತಿ ಮತ್ತು ವಿದೇಶಿಗರು ಇಬ್ಬರು, ನಮ್ಮ ಮಹಾರಾಷ್ಟ್ರ ಮತ್ತು ಒಡಿಶಾದ ಮೂಲದ ಇಬ್ಬರು ಯುವಕರು, ಸೊ ಟೋಟಲ್ 5 ಜನ ನೈಟ್ 10:30ಲಿ, ಮಾರ್ಚ್ 6ರಲ್ಲಿ ನೈಟ್ 10:30ಲಿ ಸಾಂಗನ್ನು ಗಿಟಾರ್ ಬಾರಿಸ್ತಾ, ಸಾಂಗನ್ನು ಕೇಳ್ತಾ, ಒಂದು ನಕ್ಷತ್ರನ ವೀಕ್ಷಣೆ ಮಾಡ್ತಾ ಹೋಗ್ತಾರಂತೆ. ಹೋಗ್ತಾ ಇರುವಾಗ ದ್ವಿಚಕ್ರ ವಾಹನದಲ್ಲಿ ಸುಮಾರು ಒಂದು 10:30 11 ಗಂಟೆ ನಡೆದಿರುವಂಥ, ನೈಟ್ 10:30 11 ಗಂಟೆಯಲ್ಲಿ ನಡೆದಿರುವಂಥ ಒಂದು ವಿಷಯ. ಟೂ ವೀಲರ್ ವಾಹನದಲ್ಲಿ ಬಂದ ಮೂವರು, ಟೂ ವೀಲರ್ ವಾಹನದಲ್ಲಿ ಬಂದಂಥ ಮೂವರು, ಸೊ ಆ ಗಾಡಿಗೆ ಪೆಟ್ರೋಲ್ ಇಲ್ಲ ಅಂತ ಹೇಳಿ ಬಂದು ಮಾತಾಡ್ಸವ್ರೆ. ಇವ್ರ ಹತ್ರ ಪೆಟ್ರೋಲ್ ಎಲ್ಲಿ ಸಿಗುತ್ತೆ ಅಂತ ಬಂದು ಮಾತಾಡ್ಸವ್ರೆ. ಆ ಪ್ರೈವೇಟ್ ಹೋಮ್ ಸ್ಟೇ ಒಡತಿ ಹೇಳೋರೆ, sanapur ಗ್ರಾಮದಲ್ಲಿ ಸಿಗುತ್ತೆ ಹೋಗಿ ಅಂತ ಕೇಳಿದ್ಕೆ, ಇಲ್ಲ ಪೆಟ್ರೋಲಿಗೆ ದುಡ್ಡು ಇಲ್ಲ, ದುಡ್ಡಿದ್ರೆ ಕೊಡಿ, ಒಂದು ಸ್ವಲ್ಪ ಹಣ ಇದ್ದರೆ ಕೊಡಿ ಅಂತ ಕೇಳೋರೆ. ಕೇಳಿದ್ಕೆ ಅಲ್ಲಿರುವಂತಹ ಒಂದು ಒಡಿಸ್ಸಾದ ಯುವಕ 20 ರೂಪಾಯಿ ಕೊಟ್ಟನಂತೆ. 20 ರೂಪಾಯಿ ಕೊಟ್ಟಿದ್ದಕ್ಕೆ ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು. ಈ ದುಡ್ಡು ನಮಗೆ ಸಾಲಲ್ಲ, ಇನ್ನೂ ದುಡ್ಡು ಕೊಡಿ, ಇನ್ನೂ ದುಡ್ಡು ಕೊಡಿ ಅಂತೆ. ಸೊ ಗಲಾಟೆ ಮಾಡೋಕ್ಕೆ ಶುರು ಮಾಡಿದ್ರು. ಗಲಾಟೆ ಮಾಡೋಕ್ಕೆ ಶುರು ಮಾಡಿದಕ್ಕೆ ಈ ಬೈಕಲ್ಲಿ ಬಂದಂಥ ಮೂರು ಯುವಕರು ಅಲ್ಲಿರುವಂಥ ಮೂರು ಯುವಕರನ್ನು ತಳ್ಳವ್ರೆ. ಯಾರ್ಯಾರು ಅಂತ ಕೇಳಿದ್ರೆ, ಅದೇ ಅಮೇರಿಕಾದ ಒಂದು ವಿದೇಶದ ಒಂದು ಯುವಕ, ಮಹಾರಾಷ್ಟ್ರದ ಒಂದು ಯುವಕ, ಒಡಿಶಾದ ಒಬ್ಬ ಯುವಕ. ಆ ಮೂರು ಜನರನ್ನು ತಳ್ಳಿಬಿಟ್ಟು ಇವ್ರ ಮೇಲೂ ಒಂದು ಅತ್ಯಾಚಾರವನ್ನು ಮಾಡಿ ಅಲ್ಲಿರುವಂತಹ ಪ್ರೈವೇಟ್ ಖಾಸಗಿ ಹೋಮ್ ಸ್ಟೇ ಒಡತಿಯ ಪರ್ಸನ್ನು ಎತ್ಕೊಂಡು 9,500 ರೂಪಾಯಿ ಇತ್ತಂತೆ ಪರ್ಸಲ್ಲಿ. ಆ ದುಡ್ಡನ್ನು ಎತ್ಕೊಂಡು ಮತ್ತು ಫೋನ್ನು ಕೂಡ ಎತ್ಕೊಂಡು ಹೋಗವ್ರೆ. ಮಾರ್ಚ್ 7ರಂದು ಆ ಒಡಿಸಾದ ಯುವಕ 20 ರೂಪಾಯಿ ಕೊಟ್ಟ ಅಂತ ಹೇಳಿದ್ನಲ್ಲ, ಸೊ ಒಡಿಶಾ ಮೂಲದ ಯುವಕನ ಮೃತದೇಹ ಬೆಳಿಗ್ಗೆ ಪತ್ತೆ ಹಚ್ಚಲಾಗುತ್ತೆ. ಮತ್ತಿಬ್ಬರು ಈಜಿ ದಡ ಸೇರ್ತಾರೆ. ಆ 7ನೇ ತಾರೀಕು ಆ ಇಬ್ಬರು ಮಹಿಳೆಯರು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅಲ್ವಾ, 8ನೇ ತಾರೀಕು ಇಬ್ಬರು ಆರೋಪಿಗಳನ್ನು ಅರೆಸ್ಟ್ ಮಾಡ್ತಾರೆ. ಒಬ್ಬ ಎಲ್ಲೋದ ಅಂತ ಸರ್ಚ್ ಮಾಡ್ತಿದ್ದಾಗ ನೆಟ್ವರ್ಕ್ ಸಿಗ್ನಲಲ್ಲಿ ಕಂಡಿಡಿದ್ರಂತೆ. ಎಲ್ಲಿದ್ದ ಅಂತ ಹೇಳಿದ್ರೆ ತಮಿಳುನಾಡಿನಲ್ಲಿದ್ರಂತೆ. ತಮಿಳುನಾಡಿಂದ ಅರೆಸ್ಟ್ ಮಾಡಿ ಕರ್ಕೊಬಂದಿಲ್ಲ ಹಾಕವ್ರೆ. ಸೊ ಇನ್ನು ಜನರು ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತವ್ರೆ. ಅದರಲ್ಲಿ ಇಲ್ಲಿ ನಿರ್ಜನ ಪ್ರದೇಶ, ಆ ನಿರ್ಜನ ಪ್ರದೇಶಕ್ಕೆ ಯಾಕೆ ಹೋಗಬೇಕು ಅಂತ ಕೇಳ್ತವ್ರೆ. ಯಾರೂ ಕೂಡ ಓಡಾಡದೇ ಇರುವಂಥ ಜಾಗ ನಿರ್ಜನ ಪ್ರದೇಶ ಅಂತಂದರೆ ರೆಸ್ಟ್ರಿಕ್ಟೆಡ್ ಏರಿಯಾ ಅಂತಲ್ಲ, ಯಾರೂ ಇಲ್ಲದೆ ಇರುವಂಥ ಜಾಗ, ಯಾರೂ ಕೂಡ ಅಲ್ಲಿ ಹೋಗಿ ಬರುವಂಥ ಸಾಧ್ಯತೆ ಕಮ್ಮಿ ಇತ್ತಂತೆ, ಯಾರೂ ಕೂಡ ಹೋಗಲ್ವಂತೆ. ಸೊ ಅಲ್ಲಿ ಕರಡಿ ಚಿರತೆ ಓಡಾಟಗಳು ಕೂಡ ಜಾಸ್ತಿ ಇತ್ತಿತ್ತೆ, ಪ್ರಾಣಿಗಳ ಓಡಾಟ ಜಾಸ್ತಿ ಇತ್ತಂತೆ. ಸೊ ಅಂಥ ಒಂದು ಜಾಗಕ್ಕೆ 10:30 11 ಗಂಟೆ ನೈಟ್ 10:30 11 ಗಂಟೆಗೆ ಯಾಕೆ ಹೋಗಬೇಕು ಅಂತ ಕೇಳ್ತವ್ರೆ. ಇಂತಹ ಒಂದು ದುಷ್ಕರ್ಮಿಗಳನ್ನ, ಇಂತಹ ಒಂದು ನಾಯಿಗಳಿಗೆ ಯಾವ ಥರ ಶಿಕ್ಷೆಯನ್ನು ಕೊಡಬೇಕು ಅಂತ ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಸೊ ಅದುವರೆಗೂ tata, bye bye. It's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.